Akashvani Bengaluru ಆಕಾಶವಾಣಿಗೆ ಎಪ್ಪತ್ತು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಗಾಯಕಿ, ಸ್ವರ ಸಂಯೋಜಕಿ indu vishwanath ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಸಿ ನಾಗರತ್ನ.
ಶ್ರೋತೃಗಳೇ ನಮಸ್ಕಾರ. ಹಿನ್ನೆಲೆ ಗಾಯಕಿ, ಸ್ವರ ಸಂಯೋಜಕಿ indu vishwanath ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮ್ಯಾಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ನಮ್ಮ ಕಾರ್ಯಕ್ರಮವನ್ನ ನಿಮ್ಮ ಹಾಡಿನ ಮುಖಾಂತರ ಪ್ರಾರಂಭ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಒಂದು ಹಾಡು ಹಾಗೇನೆ.
ಒಂದು ಪಲ್ಲವಿ.
ಖಂಡಿತ,
ಎಲ್ಲ ಕಾರ್ಯಕ್ರಮಗಳನ್ನು ಒಂದು ದೇವರನ್ನ, ನಮ್ಮ ಗುರುಗಳನ್ನ ನೆನೆಸ್ಕೊಂಡೇ ನಾವು ಶುರು ಮಾಡೋದು.
ಹೌದು,
ಹಾಗಾಗಿ ನಿನ್ನ ನೆರವಿಲ್ಲದೆಯೇ ತೊಳಲಿರುವೆ ನೆಲದಲ್ಲೇ, ಚೇತನವನುದ್ಧರಿಸೋ ದೇವದೇವಾ, ಹಗಲಿರುಳು ನಿನ್ನೊಂದು ಕೃಪೆಯಾಗಿ ಕಾದಿರುವೆ, ನಿನ್ನ ಕಂದನ ಸಲಹೋ ದೇವದೇವಾ, ನಿನ್ನ ನೆಲವಿಲ್ಲದೆಯೇ ತೊಳಲಿರುವೆ ನೆಲದಲ್ಲೇ, ಚೇತನವನುದ್ಧರಿಸೋ ದೇವದೇವಾ.
ತುಂಬಾ ಮಧುರವಾಗಿದೆ. ಕೆ ಎಸ್ ನಿಸಾರ್ ಅಹಮದ್ ಅವರ ರಚನೆ, ನಿಮ್ಮದೇ ಸಂಗೀತ ಸಂಯೋಜನೆ.
ಹೌದು ಹೌದು.
ಮುಖದ ಮೇಲಿನ ನಗು ಒಳಗಿನ ಭಾವನೆಗಳ ಪ್ರತಿಫಲನ ಅಂತಾರೆ. ಭಾವನೆಗಳು ಶುದ್ಧ ಇದ್ದಷ್ಟು ಮುಖದ ಬೆಲೆ ಹೆಚ್ಚಾಗುತ್ತೆ. ಈ ಭಾವಗೀತೆಗಳ ಮೇಲೆ ಒಲವು ಮೂಡಿದ್ದಾದ್ರೂ ಹೇಗೆ ಮ್ಯಾಮ್? ಈಗ ಕನ್ನಡ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿದ ಕವಿಗಳ ಕವಿತೆಗಳಿಗೆ ಸಂಗೀತವನ್ನ ನೀಡಿ ಶ್ರೋತೃಗಳನ್ನ ರಂಜನೆ ಮಾಡಿದ್ರಲ್ಲಿ ನೀವು ಕೂಡ ಒಬ್ರು. ಈ ಭಾವಗೀತೆಗಳ ಮೇಲೆ ಒಲವು ಮೂಡಿದ್ದು ಹೇಗೆ?
ಅಂದರೆ ನಂದು ಆ ಟೈಮಲ್ಲಿ ಏಳನೇ ಕ್ಲಾಸ್ ಇರುವಾಗ ಜೂನಿಯರ್ ಪಾಸ್ ಆಗಿತ್ತು. ಭಾವಗೀತೆ ಅನ್ನೋದು ನನಗೊಂದು ಪರಿಚಯ ಆಗಿದ್ದೇನೆ ಆಕಾಶವಾಣಿ ಬಂದಾಗ. ಆಕಾಶವಾಣಿಗೆ ಒಳಗಡೆ ಎಂಟ್ರಿ ಆದಮೇಲೆ ನನಗೆ ಸಾಹಿತ್ಯದ ಬಗ್ಗೆ ಅಭಿಮಾನ, ಒಂದು ಒಲವು ಮೂಡಿದ್ದು ಆಕಾಶವಾಣಿಗೆ ಬಂದ್ಮೇಲೆ. ಅದೊಂಥರ ನಮಗೆ ಬೇರೆ ಎಲ್ಲ ಸಿನಿಮಾ ಹಾಡುಗಳು ಹಾಡೋದು, ಇದೇ ಅಭ್ಯಾಸಗಳು ಚಿಕ್ಕ ವಯಸ್ಸಿಂದ. ಸಾಹಿತ್ಯ ಅನ್ನೋದು ಏನು ಅಂತ ಇಲ್ಲಿ ಎರಡು ಮೂರು ಸಲ ಓದ್ಕೊಂಡಾಗಲೇ ನನಗೆ ಅಭಿಮಾನ ಬಂದಿದ್ದು.
ಈಗ ಕನ್ನಡ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಕಳೆದ ಹಲವು ದಶಕಗಳಿಂದ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ. ಈ ಸುದೀರ್ಘ ಪಯಣವನ್ನ ಒಮ್ಮೆ ತಿರುಗಿ ನೋಡಿದ್ರೆ ನಿಮ್ಗೆ ಏನೆಲ್ಲ ಜ್ಞಾಪಕ ಆಗುತ್ತೆ ಮ್ಯಾಮ್?
ಅದ್ಭುತವಾಗಿದೆ ನನ್ನ ಜರ್ನಿ, ತುಂಬ ಖುಷಿಯಾಗತ್ತೆ. ತುಂಬ ಅದೃಷ್ಟವಂತೆ ಅಂತ ಕಾಣುತ್ತೆ. ಯಾಕೆಂದರೆ ನನಗೆ ಒಳ್ಳೊಳ್ಳೆ ಗುರುಗಳು ಕೂಡ ಸಿಕ್ಕಿದ್ರು.
ಚಿಕ್ಕಮಗಳೂರಲ್ಲಿ ಇಪ್ಪತ್ತೊಂದು ವರ್ಷ ನಾವು ಇದ್ದಿದ್ದಾಯಿತು. ಅಲ್ಲಿಂದ ಬಂದ ನಂತರ ಅದು ಎಪ್ಪತ್ತೈದನೇ ಇಸ್ವಿಲಿ ನಾನಿಲ್ಲಿ ಮದುವೆಯಾಗಿ ಬಂದಿದ್ದು. ನನ್ನ ಇಡೀ ಜರ್ನಿ ಹಿಂದೆ ತಿರುಗಿ ನೋಡುವಾಗ ನನಗೆ ಬಹಳ ಖುಷಿಯಾಗುತ್ತೆ. ನನಗೆ ಸಿಕ್ಕಿರೋ ಅವಕಾಶಗಳನ್ನ ನಾನು ಸಾಕಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀನಿ. ಬಹುಶಃ ಭಗವಂತನ ಕೃಪೆ ಅಂತ ಅನ್ಕೋತೀನಿ ನಾನು.
ನೀವು ಚಿಕ್ಕವರಾಗಿದ್ದಾಗಲೇ ಸಿನಿಮಾ ಹಾಡುಗಳ ಬಗ್ಗೆ ನಿಮಗೆ ಆಸಕ್ತಿ ಇತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಯಾವ ವಯಸ್ಸು ಮ್ಯಾಮ್ ಆವಾಗ ನಿಮಗೆ ಈ ಒಂದು ಒಲವು ಮೂಡಿದ್ದು ಹಾಡುಗಳ ಬಗ್ಗೆ?
ಆ್ಯಕ್ಚುಲಿ ಒಂದ್ಸಲ ಹಾಡ್ತೀವಿ ಇಲ್ಲ ಅನ್ನೋದೇ ನಮಗೆ ಗೊತ್ತಾಗಿರಲ್ಲ, ಅರಿವೇ ಇರಲ್ಲ ಬಿಗಿನಿಂಗಲ್ಲಿ. ಯಾವಾಗಲೂ ಹೀಗೆ ಮನೇಲಿ ನಮ್ಮ ತಾಯಿ ಹಾಡ್ತಿದ್ರು, ನಮ್ಮ ಸೋದರತ್ತೆ ಹಾಡ್ತಾಯಿದ್ರು. ಹಾಗಾಗಿ ನಾನು ನಾಲ್ಕನೇ ಕ್ಲಾಸಲ್ಲಿರುವಾಗ ನನ್ನ ಮೊದಲನೇ ಹಾಡು ಅಂದರೆ ಸಿನಿಮಾ ಹಾಡು ಹಾಡೋದು ಅಂತ ಅವಾಗೆಲ್ಲ ನಮ್ಗೆ ಅದೇನೇ ನಾವು ಕೇಳ್ತಾ ಇದ್ದಿದ್ದು. ಕುಲ ಕುಲ ಕುಲವೆಂದು ಹೊಡೆದಾರದಿರಿ ನಿಮ್ಮ ಕುಲದ ನೆಲೆಯ ನೇನಾದರೂ ಬಲ್ಲಿರ ಬಲ್ಲಿರ. ಈ ಹಾಡು ನನ್ನ ಮೊಟ್ಟ ಮೊದಲನ ಒಂದು ಸಿನಿಮಾ ಹಾಡು. ಸೊ ಅಲ್ಲಿಂದ ನಮ್ಮ ಇದು ಶುರುವಾಯಿತು. ಆಮೇಲೆ ನಾ ಏಳನೇ ಕ್ಲಾಸಿಗೆ ಬಂದಾಗಲೇ ನಾನು ಜೂನಿಯರ್ ಮಾಡಿಕೊಂಡೆ. ಬೆಂಗಳೂರು ಆಕಾಶವಾಣಿ ಆಡಿಷನ್ ತೊಗೊಂಡ್ಮೇಲೆ ನನಗೆ ಅದರದ್ದು ಅರಿವು, ಆಮೇಲೆ ಇಲ್ಲಿ ಸಾಕಷ್ಟು ನನಗೆ ಅನುಭವಗಳು ಅಲ್ಲಿಂದ ಶುರುವಾಯ್ತು ನನಗೆ.
ಮನೆಯ ವಾತಾವರಣ ಕೂಡ ಸಂಗೀತಮಯವಾಗಿತ್ತಲ್ವಾ ನಿಮಗೆ?
ಮನೆ ಮತ್ತು ನಾವು ಚಿಕ್ಕ ವಯಸ್ಸಲ್ಲಿ ನನ್ನ ಸೋದರತ್ತೆ ನಮ್ಮಮ್ಮ ತುಂಬ ಚೆನ್ನಾಗಿ ಹಾಡೋರು, ಅದನ್ನು ಕೇಳ್ತಾ ಇದ್ವು. ಆದರೆ ನಮಗೆ ಅದು ಎಷ್ಟು ನಾವು ಭಾವ ಇದನ್ನು ಕೇಳಿದ್ರು ಅವರೆಲ್ಲ ದೇವ್ರ ನಾಮ ಎಲ್ಲ ಹಾಡೋರು. ನಮ್ಮದೆಲ್ಲ ನನ್ನ ಒಲ್ವೆಲ್ಲ ಬರೀ ಸಿನಿಮಾ ಹಾಡು, ಆಶಾ ಭೋನ್ಸ್ಲೆ ಹಾಡುಗಳು, ಕನ್ನಡ ಹಾಡುಗಳು, ಅವು ಅದರ ಮೇಲೆ ಇತ್ತು.
ಆ ವಯಸ್ಸೇ ಹಾಗಿತ್ತು.
ಎಲ್ಲಿ ನಾನು ಆ ವಯಸ್ಸಲ್ಲಿ ಹಾಗಿದ್ದಿದ್ದು, ನಾವು ಜಾಸ್ತಿ ಕೇಳ್ತಾ ಇದ್ದಿದ್ದೆ ಅಂಥದ್ದು. ಹೇಗೆಂದರೆ ಅವಾಗಿನ್ನೂ ಕ್ಯಾಸೆಟ್ ಶುರುವಾಗಿರಲಿಲ್ಲ, ಕ್ಯಾಸೆಟ್ಟು ಇನ್ನೂ ಅದಾದ ನಂತರ ಬಂದಿದ್ದು. ಆ ನಿತ್ಯೋತ್ಸವ ಬಂದಾದಮೇಲೆ ಈ ಭಾವಗೀತೆಗಳು ಎಲ್ಲರೂ ಕೈಗೆ ಸಿಗೋದು, ಎಲ್ಲರೂ ಕೇಳೋಕ್ಕೆ ಸಿಗ್ತಾ ಇದ್ದಿದ್ದು. ಆ ನಮ್ಮ ತಂದೆ ರಾಮಣ್ಣ ಅಂತ, ಅವರಿಲ್ಲ ಈಗ. ನಮ್ಮ ತಾಯಿ ಶಾರದಾಂಬ ಅಂತ ಇದ್ದಾರೆ ಚಿಕ್ಕಮಗಳೂರು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕಮಗಳೂರು, ಓದಿದ್ದು ಚಿಕ್ಕಮಗಳೂರು. ನನಗೆ ಇಬ್ಬರು ಸಿಸ್ಟರ್ಸ್ ಇದ್ದಾರೆ, ಒಬ್ಬ ತಮ್ಮ ಇದ್ದಾನೆ.
ಹ್ಮ್ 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 ಚಿಕ್ಕಮಗಳೂರು ನಿಮ್ಮೂರು ಅಂತ ಹೇಳಿದ್ರಿ, ಅಲ್ಲಿಂದ ಬೆಂಗಳೂರಿನ ಪ್ರಯಾಣ ಹೇಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿತ್ತು, ಬಹಳ ಅದ್ಭುತ. ಯಾಕೆಂದರೆ ಚಿಕ್ಕಮಗಳೂರು ಬೆಳೆದ ವಾತಾವರಣನೇ ನಮ್ಮದು ಬೇರೆ. ಇಪ್ಪತ್ತೊಂದು ವರ್ಷ ನಾನು ಚಿಕ್ಕಮಗಳೂರಲ್ಲಿ ಇದ್ದಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಗೆ ನಾನು ಇಲ್ಲಿ ಮದುವೆ ಆಗಿ ಬಂದಿದ್ದು ಅಂತ. ಅಲ್ಲಿ ಇದು ಒಂಥರ ನಮಗೆ ಬಹಳ ಇನ್ನೋಸೆನ್ಸು, ಬಹಳ ಇನ್ನೋಸೆಂಟ್, ನಮಗೆ ನಾ ಪ್ರಕೃತಿ ಸೌಂದರ್ಯ ಅದೆಲ್ಲ ನೋಡುದು. ಇಲ್ಲಿ ಬಂದಾಗ ನಾವು ಸಾಕಷ್ಟು ಮಾರ್ಪಾಟುಗಳಾದವು. ನಮ್ಮಲ್ಲಿ ನಾನೇ ಮಾರ್ಪಾಟುಗಳು ಸಾಕಷ್ಟು ಮಾಡಿಕೊಂಡೆ. ಇಲ್ಲಿದ್ದು ಒಂದು ಲೈಫ್ ಸ್ಟೈಲೇ ಬೇರೆ ಥರ, ಸಾಕಷ್ಟು ಎಕ್ಸ್ಪೋಜರ್ ಆಗಿದ್ದು ನಮಗೆ ಬೆಂಗಳೂರಲ್ಲಿ.
ಜೀವನದಲ್ಲಿ ನಾವು ಪ್ರತಿಯೊಬ್ಬರಿಂದಲೂ ಒಂದಲ್ಲ ಒಂದು ವಿಷಯವನ್ನ ಕಲಿತಾ ಹೋಗ್ತೇವೆ. ಅಜ್ಞಾನದ ಕತ್ತಲೆಯನ್ನ ಕಳೆದು ಸುಜ್ಞಾನದೆಡೆಗೆ ನಮ್ಮನ್ನ ಕರೆದುಕೊಂಡು ಹೋಗುವಂತಹ ಶಕ್ತಿ ಇರೋದು ಗುರುಗಳಿಗೆ ಮಾತ್ರ. ಈ ಒಂದು ಸಂದರ್ಭದಲ್ಲಿ ಸಂಗೀತದ ಸ್ವರಗಳನ್ನ ಹೇಳಿಕೊಟ್ಟಂತಹ ನಿಮ್ಮ ಗುರುಗಳನ್ನ ನೀವು ಈ ಹೊತ್ತಲ್ಲಿ ನೆನಪು ಮಾಡಿಕೊಂಡ್ರೆ ಹೇಗನ್ಸುತ್ತೆ?
ಖಂಡಿತ ಯಾವತ್ತೂ ಗುರುಗಳನ್ನ ನೆನೆಸ್ಲೇಬೇಕು ನಾವು. ಅವರಿಲ್ಲದೆ ನಾವು ಇವತ್ತಿಲ್ಲ ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಚಿಕ್ಕಮಗಳೂರಲ್ಲಿ ಸಾಪಾಸ ಅಂತ ಕಲ್ತಿದ್ದು ಕೆ ಟಿ ಕೆ ಅಂತ, ಕೆ ಟಿ ಕೃಷ್ಣಮೂರ್ತಿ ಅಂತ, ಅವರಿಂದ ಪಾಠ ಶುರುವಾಗಿದ್ದು. ಅವ್ರ ಹತ್ರ ಜೂನಿಯರ್ ಎಲ್ಲ ಮಾಡಿದ್ದು ಏಳನೇ ಕ್ಲಾಸ್ನಲ್ಲಿ. ಅದಾದಂಥ ನಾಗಭೂಷಣ್ ರಾಯರು ಅಂತ ಅವರು ಒಂದು ಸ್ವಲ್ಪ ಭಾವಗೀತೆ ಒಂದಷ್ಟು ಹಾಡುಗಳು ಹೇಳ್ಕೊಟ್ಟಿದ್ರು. ಅವ್ರ ಮೂಲಕ ನಾನೆಲ್ಲ ಆಕಾಶವಾಣಿ ಇದು ಆಡಿಷನ್ ತೊಗೊಂಡಿದ್ದು. ನಾನು ಮದುವೆ ಆಗಿ ಬಂದಮೇಲೆ ನಾನು ಸೀನಿಯರು ಮುತ್ತಾಚಾರ ಅಂತ ಅವ್ರ ಹತ್ರ ಸೀನಿಯರ್ ಮಾಡಿದೆ. ಅದ ನಂತರ ಜೊತೆ ಜೊತೆಗೆ ನಾವು ಡಾಕ್ಟರ್ ಹರೀಂದ್ರ ಹತ್ರ ಹಿಂದೂಸ್ತಾನಿ ಒಂದು ಸ್ವಲ್ಪ ಮಟ್ಟಿಗೆ ಅಭ್ಯಾಸ ಮಾಡಿದೆ. ಆ ಗುರುಗಳು ಎಲ್ಲ ಒಳ್ಳೆ ಗುರುಗಳು, ನಮಗೆ ಯಾವಾಗಲೂ ನೆನೆಸ್ಬೇಕು ಅಂತ ಗುರುಗಳು ಎಲ್ಲರೂ. ಎಲ್ಲದಕ್ಕಿಂತ ಹೆಚ್ಚಿಗೆ ನಾನು ಆಕಾಶವಾಣಿ ಬಂದ ಮೇಲೆ, ಆಡಿಷನ್ ಆದಮೇಲೆ ಇಲ್ಲಿ ನನಗೆ ದೊಡ್ಡ ಗುರು ಸಿಕ್ಕಿದ್ದು ಆ ಎಚ್ ಕೆ ನಾರಾಯಣ ಅವರು. ಅವರನ್ನು ನಾನು ಮರೀತೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಾಕಷ್ಟು ವಿಷಯಗಳು ನನಗೆ ಹೆಲ್ಪ್ ಮಾಡಿದ್ದಾರೆ ಅವರು. ಆ ಹೇಗೆ ಈ ಭಾವಗೀತೆ ಅಂದರೆ ಏನು, ಕಂಪೋಸಿಷನ್ ನಾನು ಕೇಳ್ತಾ ಇದ್ರೆ ಅವ್ರ ವಿದ್ಯಾರ್ಥಿಯಾಗಿ ನಾನು ಸೇರ್ಕೊಂಡ್ರು ಕೂಡ ಅವ್ರು ಸಾಕಷ್ಟು ಕಾರ್ಯಕ್ರಮಗಳು ಅವ್ರ ಜೊತೆನೇ ಹೋಗ್ತಾ ಇದ್ದಿದ್ದು. ಅದೊಂದು ನನ್ನ ಅದೃಷ್ಟ ಅಂತ ಅನ್ಕೋತೀನಿ.
ಈಗ ನೀವು ಗುರುಗಳಾಗಿ ತುಂಬಾ ಶಿಷ್ಯಂದ್ರನ್ನ ನೀವು ಹೊಂದಿದ್ದೀರಾ, ಇವಾಗ ಹೇಗನ್ನಿಸ್ತಾ ಇದೆ?
ಇದು ಒಂಥರ ಟ್ರಾನ್ಸಿಷನ್, ಒಂಥರ ಎಲ್ಲ ಒಂದು ಚೇಂಜ್. ಹೌದು, ನನ್ನ ಗುರುಗಳು ನನಗೇನು ಹೇಳ್ಕೊಟ್ಟಿದ್ದಾರೆ ಹಾಗೆ ನನ್ನ ವಿದ್ಯಾರ್ಥಿಗಳಿಗೆ ಅದೇ ಥರ ನಾನು ಹೇಳಬಲ್ಲೆ. ಅದೊಂದು ಟ್ರೆಂಡ್ ಬೇರೆ. ಆವಾಗ ನಾವು ಗುರುಗಳು ಅಂದ್ರೆ ನಾವು ನೆನೆಸ್ತಾ ಇದ್ದಿದ್ದು, ಅವರನ್ನು ನೋಡ್ಕೊಳ್ತೀವಿ, ಆ ನಡತೆಗಳು ಅವೆಲ್ಲ ಬೇರೆ. ಇವಾಗಿನ ಕಂಪ್ಲೀಟ್ ಚೇಂಜ್. ಈಗ ವಿದ್ಯಾರ್ಥಿಗಳು ಗುರುಗಳು ಅಂದ್ರೆ ಆ ಸಂಬಂಧಗಳೇ ಬೇರೆ.
ಯಾವಾಗಲೂ ಹೇಳ್ತಾರೆ, ಗುರುಗಳನ್ನ ಮೀರಿಸುವಂತಹ ಶಿಷ್ಯವೃಂದ ಇದ್ರೆ ಗುರುಗಳಿಗೆ ಅದೇ ಒಂದು ದೊಡ್ಡ ಕಾಣಿಕೆ ಅಂತ ಹೇಳ್ತಾರೆ ಯಾವಾಗ್ಲೂ.
ಖಂಡಿತ ಖಂಡಿತ ಹೌದು. ನಾನು ಎಲ್ಲಿ ಹೋದರೂ ಎಚ್ ಕೆ ನಾರಾಯಣ ಅವರ ಹೆಸರು ಹೇಳ್ಕೊಂಡೆ ನಾನು ಮಾಡ್ತಿರೋದು.
ಹ್ಮ್ ಹ್ಮ್
ಹಾಗೆ ಮೊನ್ನೆ ಕೆಲವು ಕಾರ್ಯಕ್ರಮಗಳು ಮಾಡಿದರು, ಅಲ್ಲೆಲ್ಲ ನನ್ನ ಕಂಪೋಸಿಷನ್ಸು ಬ ಸ್ಟೂಡೆಂಟ್ಸ್ ಎಲ್ಲ ಹಾಡಿಬಿಟ್ಟು ನಮ್ಮದೊಂದು ಮೀಟಿಂಗ್ ಮಾಡಿ ಎಲ್ಲ ಮಾಡಿದರು.
ಹ್ಮ್ ಹ್ಮ್
ಸೊ ಇದು ಪರಂಪರೆ ಹೀಗೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ. ಈಗ ಕರ್ನಾಟಿಕ್ ಮತ್ತು ಹಿಂದೂಸ್ತಾನಿ ಎರಡರಲ್ಲೂ ಕೂಡ ನೀವು ಪರಿಣಿತಿಯನ್ನ ಪಡ್ಕೊಂಡಿದ್ದೀರಾ.
ಒಂದಿಷ್ಟು ಇಂಟ್ರಡಕ್ಷನ್ ಅಂತೂ ಎರಡಕ್ಕೂ ಇದೆ.
ಓಕೆ, ಹೇಗೆ ಸಾಧ್ಯ ಆಯಿತು ಮ್ಯಾಮ್?
ಎ ಗ್ರೇಡ್ ಕಂಪೋಸರ್ ಆದಮೇಲೆ ತುಂಬ ರೆಕಾರ್ಡಿಂಗ್ಸ್ ಮಾಡಿದ್ದೀವಿ ಇಲ್ಲಿ. ಪ್ರತಿಯೊಂದು ಕವನ ಬಂದಾಗ ನಾವು ಓದಿದಾಗ ನನಗೆ ಯಾವುದೋ ಒಂದು ಮೂಡ್ ಬೇಕು, ವಿಜುವಲೈಸ್ ಮಾಡ್ಕೊಳ್ಬಹುದು. ಆ ಥರದಲ್ಲಿ ಬಂದಾಗ ನನಗೆ ಎರಡು ರಾಗಗಳಲ್ಲೂ ಅಥವಾ ಶೈಲಿ ಶೈಲಿನಲ್ಲಿ ಖಂಡಿತ ನನಗದು ಹೆಲ್ಪ್ ಆಗಿದೆ.
ಕಷ್ಟ ಅನ್ನಿಸ್ಲಿಲ್ವಾ ಎರಡನ್ನೂ ನೀವು?
ಇಲ್ಲ, ಖಂಡಿತ ಇಲ್ಲ. ಅದು ಒಂದು ಸಂಗೀತ, ಇದು ಒಂದು ಸಂಗೀತ.
ಈಗ ಆಕಾಶವಾಣಿ ಹಾಗೇನೆ ದೂರದರ್ಶನದ ಸುಗಮ ಸಂಗೀತ ವಿಭಾಗದಲ್ಲಿ ಈ ಹಿಂದೆ ಹೇಳ್ದಾಗೆ ಎ ಗ್ರೇಡ್ ಕಲಾವಿದರು.
ಹ್ಮ್ A grade singer and A grade composer.
ಹೌದು. ನಿಮ್ಮ ಹಾಗೂ ಆಕಾಶವಾಣಿಯ ಒಡನಾಟ ಹೇಗಿತ್ತು ಮ್ಯಾಮ್?
ತುಂಬ ಒಳ್ಳೆ ಕ್ವೆಶ್ಚನ್ ಇದು.
ಹ್ಮ್
ಹುಟ್ಟಿದ್ದು ಚಿಕ್ಕಮಗಳೂರು, ಅದು ನನ್ನ ಮೊದಲನೇ ತವ್ರ ಮನೆ. ಬೆಳೆದಿದ್ದು ಆಕಾಶವಾಣಿನಲ್ಲಿ, ಅದು ನನಗೆ ಎರಡನೇ ತವ್ರ ಮನೆ. ಯಾವಾಗಲೂ ಹೇಳ್ತಿರ್ತೀನಿ, ಇದೊಂದು ನನ್ನ ಮನಸ್ಸಲ್ಲಿ ನಾಟಿದೆ. ಸಾಕಷ್ಟು ಕಲಿಕೆಗಳು ನನಗೆ ಆಕಾಶವಾಣಿಯಲ್ಲಿ ಸಿಕ್ಕಿದೆ, ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಸಂಪರ್ಕ ಸಿಕ್ಕಿದೆ. ಅದು ನಂತರ ನಾವು ಹಾಡ್ಲಿಕ್ಕೆ ಬಂದಾಗ, ನಾನು ಮ್ಯೂಸಿಕ್ ಮಾಡಿದಾಗ ಒಳ್ಳೊಳ್ಳೆ ಸಿಂಗರ್ಸ್ ಬರ್ತಾ ಇದ್ರು. ಇವಾಗಿನ ರೆಕಾರ್ಡಿಂಗ್ ಸಿಸ್ಟಮ್ ಅಲ್ಲಿ ಪಂಚಿಂಗು, ಅದು ಒಂದೊಂದು ಲೈನ್ ಹಾಡೋದು ಎಲ್ಲ ಇತ್ತು. ನಮಗೆ ಆಕಾಶವಾಣಿಯಲ್ಲಿ ಹಂಗಿಲ್ಲ, ಒಬ್ರು ತಪ್ಪು ಮಾಡಿದ್ರೆ ಮತ್ತೆ ಕೊನೆಯಿಂದ ಮೊದಲು ತನಕ ಮತ್ತೆ ಮೊದಲು ಹಾಡಬೇಕಾಗಿತ್ತು. ಆಮೇಲೆ ಆಕಾಶವಾಣಿ ಮೊದಲು ಮೊದಲು ಫುಲ್ಲು ಅಷ್ಟು ಜನ ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ ಕೂರೋರು. ಅದು ತುಂಬ ಎಂಜಾಯ್ ಮಾಡಿದ್ದೀನಿ ನಾನು. ಆ ತುಂಬ ಜನ ಸಂಪರ್ಕಗಳು, ತುಂಬ ಜನ ನಮ್ಮ ಕೋ ಸಿಂಗರ್ಸ್ಗಳೆಲ್ಲ ನಾನು ಮೀಟ್ ಮಾಡಿರೋದು ಎಲ್ಲ ಇಲ್ಲೇನೆ. ಯಾರು ಹಾಡುಗಳನ್ನ ಕೇಳಿ ನಾನು ಬಂದು ಅವರೆಲ್ಲ ನಂಗೆ ಸ್ನೇಹಿತರಾಗಿದ್ದಾರೆ ಇವತ್ತು. ಅವರೆಲ್ಲ ನನ್ನ ಸಂಗೀತ ನಿರ್ದೇಶನ ಹಾಡಿದ್ದಾರೆ ಅನ್ನೋದು ನಂಗೆ ಬಹಳ ವೆರಿ ಪ್ರೌಡ್.
ಒಂದು ಘಟನೆ ಅಥವಾ ಒಂದು ಸವಿನೆನಪು ನೀವು ನೆನಪು ಮಾಡಿಕೊಳ್ಳೋದಾದ್ರೆ ಆಕಾಶವಾಣಿಗೆ ಸಂಬಂಧಪಟ್ಟ ಹಾಗೆ.
ಎಲ್ಲ ಪ್ರತಿಯೊಂದು ದಿನಗಳು ನನಗೆ ಇಲ್ಲಿ ಬಂದಾಗೆಲ್ಲ ನೆನಪಿದೆಪ್ಪ.
ಆಮೇಲೆ ಪ್ರತಿ ಸಲ ನಂಗೆ ತುಂಬಾ ನೆನಪಾಗೋದು ಯುಗಾದಿನಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ರು ಇಲ್ಲಿ, ಎಲ್ಲ ಒಟ್ಟಿಗೆ ಸೇರ್ತಾ ಇದ್ವಿ ನಾವು. ಹಬ್ಬ, ನಮ್ಮ ಮನೆ ಹಬ್ಬ ಬಿಟ್ಟು ಯುಗಾದಿನಲ್ಲಿ ಬೆಳಗ್ಗೆ ಬಂದ್ರೆ ಸಾಯಂಕಾಲ ತನಕ ಹಾಡ್ತೀವೋ ಬಿಡ್ತೀವೋ ಅದ್ರ ಬಗ್ಗೆ ಯೋಚನೆನೇ ಇರ್ತಿರ್ಲಿಲ್ಲ. ಆದ್ರೆ ಎಲ್ಲ ಒಂದು ಗುಂಪು ಮೂರು ದಿವಸ ಆ ಥರದ ರೆಕಾರ್ಡಿಂಗ್ ನಡೆಯೋದು, ಸಂಜೆ ಎಂಟು ಗಂಟೆ ಒಂಬತ್ತು ಗಂಟೆ ತನಕ ಇರ್ತಿದ್ವು. ಅದು ನನ್ಗೆ ಈಗಲೂ ನೆನಪಾಗತ್ತೆ. ಆಕಾಶವಾಣಿ ಬಂದಾಗೆಲ್ಲ ಅಯ್ಯೋ ಎಷ್ಟು ಚೆನ್ನಾಗಿತ್ತಲ್ಲ ಅಂತ ತುಂಬಾ ಎಂಜಾಯ್ ಮಾಡಿದೀವಿ ನಾವು ಆ ಥರ ಇದರಲ್ಲೆಲ್ಲ. ಆಕಾಶವಾಣಿ ಬೆಂಗಳೂರು ಎಪ್ಪತ್ತರ ವಸಂತದಲ್ಲಿದೆ. ಆಕಾಶವಾಣಿ ತೊಂಬತ್ತು, ಆದರೆ ಬೆಂಗಳೂರು ಆಕಾಶವಾಣಿ ಎಪ್ಪತ್ತರ ವಸಂತದಲ್ಲಿದೆ. ಈ ಸಂದರ್ಭದಲ್ಲಿ ಶ್ರೋತೃ ಬಾಂಧವರಿಗೆಲ್ಲ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಲವತ್ಮೂರು ವರ್ಷಗಳಿಂದ ಸತತವಾಗಿ ನಾನು ಆಕಾಶವಾಣಿಗೆ ಬರ್ತಾನೆ ಇದ್ದೀನಿ. ಪ್ರತಿ ಬಾರಿ ಬಂದಾಗ್ಲೂ ನನ್ನ ಮನಸ್ಸಿಗೆ ಬಹಳ ಆನಂದ ಆಗತ್ತೆ. ಹಾಗೂ ನಾನು ಹೇಳ್ತಾ ಇರ್ತೀನಿ, ನನ್ನ ಚಿಕ್ಕಮಗಳೂರು ನಾನು ಹುಟ್ಟಿದ್ದು, ಅದೊಂದು ತವ್ರ ಮನೆ, ಆದರೆ ಬೆಳೆದಿದ್ದು ಆಕಾಶವಾಣಿ ಬೆಂಗಳೂರಲ್ಲಿ. ಸೊ ಇದು ಒಂದು ಎರಡನೇ ತವ್ರ ಮನೆ ಅಂತ ನಾನು ಯಾವಾಗಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಕನ್ನಡ ರಾಜ್ಯೋತ್ಸವದ ಟೈಮ್ನಲ್ಲೇ ನಾನು ಬಂದಿರೋದು. ಎಲ್ಲರಿಗೂ ಶ್ರೋತೃ ಬಾಂಧವರಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ indu vishwanath.
ಕನ್ನಡದ ಪ್ರಥಮ ಮಹಿಳಾ ಸಂಗೀತ ಸಂಯೋಜಕಿ ನೀವು. ಮೊದಲ ಅನುಭವ ಹೇಗಿತ್ತು ಮ್ಯಾಮ್ ನಿಮ್ದು?
ಆ ಚೆನ್ನಾಗಿತ್ತು. ಮೊದಲ ಅನುಭವ ಅಂದರೆ ನಂಗೆ ಅಂಥ ಏನು ಗಾಬರಿ ಆಗುವಂಥದ್ದು ಏನಾಗಲಿಲ್ಲ. ಯಾಕೆಂದರೆ ಅಲ್ಲಿವರೆಗೂ ನಾನು ಸಾಕಷ್ಟು ಸಿ ಡಿಗಳಿಗೆ, ಕ್ಯಾಸೆಟ್ಗಳಿಗೆ ಬೇಕಾದಷ್ಟು ಮ್ಯೂಸಿಕ್ ಮಾಡ್ತಾನೆ ಇರ್ತಿದ್ದೆ ಸ್ಟುಡಿಯೋದಲ್ಲಿ. ಚಿಕ್ಕ ಚಿಕ್ಕ ಸ್ಟುಡಿಯೋಗಳು ಅವಾಗ. ವೈಶಾಖ ದಿನಗಳು ಫಸ್ಟ್ ಮಾಡಿದ್ದು. ಸೊ ಅಲ್ಲಿ ನನಗೇನು ಹೊಸತು ಅಂತ ಅನಿಸ್ಲಿಲ್ಲ. ಅವ್ರಿಗೆ ತುಂಬ ಮಾಡಿಕೊಟ್ಟಿದ್ದೆ ನಾನು, ಡ್ರಾಮಾಗಳು ಮಾಡಿಕೊಟ್ಟಿದ್ದೆ, ಜಿಂಗಲ್ಸ್ ಮಾಡಿದ್ದೆ ಬೇಕಾದಷ್ಟು. ಸೊ ಹಾಗಾಗಿ ನಂಗೆ ಅವರು ಹೊಸಬ್ರಾಗಲಿಲ್ಲ ಡೈರೆಕ್ಟರ್. ಇನ್ನೊಂದು ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ ಎಲ್ಲ ನಮಗೆ ಸ್ಟುಡಿಯೋದಲ್ಲಿ ಇದ್ರಲ್ಲ, ಅದೇ ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ ಸಂಕೇತ್ ಸ್ಟುಡಿಯೋಸ್ ಬಂದಾಗ ಅವ್ರುಗಳನ್ನೇ ನಾನು ಕರೆದಿದ್ದೆ. ಪ್ಲಸ್ ಒಂದು ಸ್ವಲ್ಪ ವಯಲಿನ್ಸ್, ಅದು ಬಿಟ್ಟರೆ ಇವ್ರುಗಳೇ ಇದ್ರು. ಸೊ ನನಗೂ ಅದು ಏನು ಹೊಸತು ಅಂತ ಅನ್ಸಿಲ್ಲ. But it's a big studio, regular ಮಾಡೋಕ್ಕಿಂತ ಹೆಚ್ಚಿಗೆ it's a big studio, ಅದೊಂದು ಖುಷಿ ಆಯಿತು. ಅಂಥ ಏನು ವ್ಯತ್ಯಾಸಗಳು ಕಾಣಲಿಲ್ಲ ನನಗೆ. ಅಲ್ಲೂ ಒಂದು ನಾಲ್ಕು ಹಾಡು, ಇಲ್ಲೂ ಭಾವಗೀತೆಗಳು ಮಾಡೋ ಬದಲು ಆ ಸ್ಟೈಲ್ ಬೇರೆ ಇರುತ್ತೆ. ಯಾಕೆಂದರೆ ಭಾವಗೀತೆಗಳು ಕವನ ಅಂತ ನೋಡಿದ ತಕ್ಷಣ ನಾವು ವಿಜುವಲೈಸ್ ಮಾಡ್ಕೋತೀವಿ ಹಿಂಗೆ ಅಂತ. ಸೊ ಬಿ ಜಿ ಎಮ್ಸ್ ಎಲ್ಲ ನಮ್ಗೆ ಹೆಂಗೆ ತೋಚುತ್ತೋ ಅದು ಮಾಡ್ಕೊಳ್ತೀವಿ. ಇಲ್ಲಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತಿಲ್ಲ. ಅದೇ ಸಿನಿಮಾದಲ್ಲಿ ಮಾತ್ರ ಲೊಕೇಶನ್ ನಾವು ಇಂಥ ಕಡೆ ಹೋಗ್ತಾ ಇದ್ದೀವಿ, ಇಂಥ ಬೆಟ್ಟದ ಗುಡ್ಡ ಏನು ಎಲ್ಲಿ ಹೋಗ್ತೀವೋ ಅದಕ್ಕೆ ತಕ್ಕಂಗೆ ನಾವು ಬಿ ಜಿ ಎಮ್ ಮಾಡಬೇಕು. ಅದೊಂದು ವ್ಯತ್ಯಾಸಗಳು ಇದೆ ಅಲ್ಲಿಂದ ಸಿನಿಮಾಗೂ ಅದಕ್ಕೂ ಅಷ್ಟೇ.
ನೀವು ಚಿಕ್ಕೋರಿದ್ದಾಗ ಹೆಚ್ಚಾಗಿ ಕನ್ನಡ ಹಾಡುಗಳನ್ನ ಕೇಳ್ತಾ ಇದ್ದೆ, ಚಿತ್ರಗೀತೆಗಳನ್ನ ಕೇಳ್ತಾ ಇದ್ದೆ ಅಂತ ಹೇಳಿದ್ರೆ ಆವಾಗಲೇ. ಫಸ್ಟ್ಗೆ ನೀವು ಸಂಗೀತ ಸಂಯೋಜಕಿ ಆದಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನ ಆಸೆ ಪೂರೈಸ್ತು ಅಂತ ಖುಷಿ ಆಯ್ತಾ ಅನ್ಸುತ್ತಲ್ವಾ?
ಏ ಇಲ್ಲ ಇಲ್ಲ, ಇನ್ನೂ ಅದು ಆ ದಾಹ ಇನ್ನೂ ಇದ್ದೇ ಇದೆ ನನಗೆ. ಅದು ಮುಗಿ ಮುಗಿಬಲ್ದು. ಅದು ಇನ್ನೂ ಒಂದಷ್ಟು ಕಮರ್ಷಿಯಲ್ ಫಿಲ್ಮ್ ಮಾಡಬೇಕು ಅಂತ ಬಹಳ ಇಷ್ಟ ಇದೆ. ಈಗಾಗಲೇ ಎಂಟು ಫಿಲ್ಮ್ ಮಾಡಿ ನಾನು.
ಹೌದು.
ಆದರೆ ಕಮರ್ಷಿಯಲ್ ಆಗಿ ಇನ್ನೂ ಒಂದಿಷ್ಟು ಓಪನ್ ಅಪ್ ಆಗಬೇಕಾಗಿತ್ತು, ಆಗ್ತಿಲ್ಲ. ಕಾಯ್ತಾನೆ ಇದ್ದೀನಿ ನಾನು. ನಾನಿರೋವರೆಗೂ ಸಂಗೀತದ ಕಾಯ್ತಾನೆ ಇರ್ತೀನಿ. ಆ ದಾಹ ನನಗೆ ಕಮ್ಮಿನೇ ಆಗಿಲ್ಲ.
ಟೋಟಲ್ ಹೆಸರುಗಳನ್ನ ಹೇಳೋದಾದ್ರೆ ಎಂಟು ಚಿತ್ರಗಳು.
ಮೊಟ್ಟ ಮೊದಲಾಗಿ ವೈಶಾಖ ದಿನಗಳು, ಆಮೇಲೆ ಪೂಜಾರಿ ಕೃಷ್ಣಯ್ಯ, ಮಡಿವಾಳೇಶ್ವರ, ಗೋಪಾಲ್ ಗಾಂಧಿ, ಸ್ವಚ್ಛ ಕರ್ನಾಟಕ, ಸಾಧನೆಯ ಶಿಖರ, ರಂಗಪ್ರವೇಶ, ಇತ್ತೀಚೆಗೆ ಬಾಲ್ಯ ಅನ್ನೋದೊಂದು ಫಿಲ್ಮ್ ಬಂದಿದೆ. ತುಂಬ ಬಿಗ್ ಬಜೆಟ್ ಫಿಲ್ಮ್ಗಳಲ್ಲ, ಆದರೆ ತುಂಬ ಒಳ್ಳೆ ಕಂಟೆಂಟ್ ಇರುವಂಥ ಫಿಲಮ್ಗಳಿದು.
ಸಾಮಾಜಿಕ ಕಳಕಳಿಯುಳ್ಳ ಚಿತ್ರಗಳು.
ಸಾಮಾಜಿಕ ಕಳಕಳಿ. ಹಾಂ
ಈ ಕವಿ ಗೀತೆಗಳನ್ನ ನೀವು ಏರೋಬಿಕ್ಸ್ಗೆ ಅಳವಡಿಸ್ಕೊಂಡಿದ್ದೀರಾ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ಹಾಂ ನಾನು ಏರೋಬಿಕ್ಸ್ಗೆ ಅದು ಒಂದು ಸ್ವಲ್ಪ ದಿವಸ ಹೋಗ್ತಾ ಇದ್ದೆ.
ಹ್ಮ್
ಅಲ್ಲಿ ಹೋದಾಗೆಲ್ಲ ಬರೀ ಇಂಗ್ಲೀಷ್ ಮ್ಯೂಸಿಕ್ ಹಾಕೋರು, ಪ್ಲಸ್ ಇಲ್ದರೆ Hindi fast one two three four ಇದೇ ಥರದ ಹೋಗ್ತಾ ಇರುತ್ತೆ ಅದು. ಸೊ ಅದೇ ಹಾಕ್ತಾಯಿದ್ರು. ನಾನು ಅಂದ್ಕೊಂಡೆ ಇದೇನು ಕನ್ನಡ ಹಾಡು ಒಂದನ್ನು ಹಾಕಲ್ವಲ್ಲ ಇವ್ರು, ಮಾಡಲ್ವಲ್ಲ, ಎಲ್ಲ ಕನ್ನಡದವ್ರೆ, ಅಲ್ಲಿ ಇದ್ದಿದ್ದು ಕನ್ನಡದವರೇ, ಜಿಮ್ಮಲ್ಲಿ ಇನ್ನೇನು ಎಲ್ಲ ನಮ್ಮ ಏರಿಯಾದವರಲ್ಲ. ನಾನು ಅದನ್ನು ನೋಡ್ಬಿಟ್ಟು ಯಾಕೆ ನಮ್ಮ ಕವಿಗೀತೆಗಳನ್ನ ನಾವು ಇದಕ್ಕೆ ಅಳವಡಿಸ್ಕೋಬಾರ್ದು ಅಂತ ಹೇಳಿ ಅದನ್ನು ಒಂದು ದಿವಸ ಯೋಚನೆ ಮಾಡಿ ಮತ್ತು ಎಂಟು ಹಾಡು ಏರೋಬಿಕ್ಸ್ಗೋಸ್ಕರನೇ ಮಾಡಿದೆ. ಅದೇನಿಲ್ಲ, ಅದು ರಿದಮ್ ಮಾತ್ರ ಹೋಗ್ತಾ ಇರಬೇಕು, ನಮ್ಮ ಸಾಹಿತ್ಯನೂ ಕ್ಲಾರಿಟಿ ಇರಬೇಕು. ಯಾಕೆಂದ್ರೆ ನಾಲ್ಕು ಜನ ಕಿವಿಗೆ ಕುವೆಂಪು ಬಿದ್ದರೆ ಎಷ್ಟೋ ವಾಸಿ ಅಲ್ವಾ. ಆ ಥರ ಧಾರಾವೇಂದ್ರಿ, ಕುವೆಂಪು, ಚೆನ್ನಬಿದೆ ಕಂಡು ಇವ್ರದೆಲ್ಲ ಮಾಡಿದ್ದೀನಿ.
ಆರೋಗ್ಯದ ಜೊತೆ ಸಾಹಿತ್ಯ.
ಸಾಹಿತ್ಯ ಕರೆಕ್ಟ್.
ಓಕೆ. ಈಗ ಸಾಕಷ್ಟು ಶಿಬಿರಗಳನ್ನ ಕೂಡ ನೀವು ಏರ್ಪಡಿಸ್ತೀರಾ, ಎಲ್ಲೆಲ್ಲಿ ಶಿಬಿರಗಳನ್ನ ಮಾಡ್ತೀರಾ ಮ್ಯಾಮ್?
ಎಲ್ಲ ಕಡೆ ಸುಮಾರು ಚಿಕ್ಕ ಚಿಕ್ಕ ಊರುಗಳಲ್ಲಿ ಎಲ್ಲ ಕಡೆ ಮಾಡಿದ್ದೀನಿ ನಾನು. ಆಮೇಲೆ ಇಂದೂ ರೋಹಿಣಿ ಟ್ರಸ್ಟ್ ಅಂತ ನಾನು ಒಂದು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆ ಟ್ರಸ್ಟ್ ಮೂಲಕ ಸಾಕಷ್ಟು ಶಿಬಿರಗಳು ನಡೆಸ್ತೀವಿ. ಲೋಕಲ್ ಬೆಂಗಳೂರಲ್ಲೇ ಕೆಲವು ಸಂಸ್ಥೆಗಳು ಬರ್ತಾರೆ, ಅವ್ರುಗಳಿಗೆ ಒಂದು ಶಿಬಿರಗಳು ನಡೆಸ್ತೀವಿ. ಆಮೇಲೆ ವಿಶುವಲಿ ಎರಡು ತುಮಕೂರಲ್ಲಿದೆ, ಅದಕ್ಕೊಂದು ನಾನು ಫೌಂಡರ್ ಕೂಡ. ಸೊ ಅಲ್ಲಿ ಕೂಡ ಶಿಬಿರಗಳು ನಡೆಸ್ತಿದ್ದೀವಿ.
ಅಂಧ ಮಕ್ಕಳಿಗೆ ಸಂಗೀತವನ್ನ ಹೇಳ್ಕೊಡ್ತಾ ಇದ್ದೀರಾ?
ಹೌದು, ಅಂದರೆ ರೆಗ್ಯುಲರ್ ಪಾಠ ಅಲ್ಲ, ಶಿಬಿರ ಅಂದರೆ ಎರಡು ದಿವಸ ಅಥವಾ ಒಂದು ದಿವಸ ಅಷ್ಟೇ. ಅಲ್ಲಿ ಏನು ಹೇಳ್ಕೊ ಬೇಸಿಕ್ ಥರ ಅಲ್ಲಿ ಏನು ಹೇಳ್ಕೊಡೋಕೆ ಸಾಧ್ಯವಿದೆ ಸಮಯಕ್ಕೆ ನಾವು ಹೇಳ್ಕೊಡ್ತೀವಿ ಅಷ್ಟೆ.
ಬೇಸಿಕ್. ಓಕೆ. ಮಕ್ಕಳನ್ನ ಕುರಿತಾಗಿ ನೀವು ಸಿಡಿಗಳನ್ನ ಕೂಡ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಮಕ್ಕಳಿಗೆ ಬೇಕಲ್ಲ ಆ ಇ ಅಂದರೆ ಏನು, ಆ ಎ ಬಿ ಸಿ ಡಿ ಏನನ್ನು, ಅದಕ್ಕೆ ಒಂದಷ್ಟು ಹಾಡುಗಳು ಬರ್ಕೊಟ್ರು. ಅದಕ್ಕೆ ನಾನೊಂದು ಆರು ಏಳು ಸಿ ಡಿಗಳು ಮಾಡಿದ್ದೀನಿ. ಅದಕ್ಕೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವ್ರದ್ದು ಚಿಕ್ಕ ಚಿಕ್ಕ ಮಕ್ಕಳಿಗೋಸ್ಕರ ಗೀತೆಗಳು ಮಾಡಿದರು, ಅದಕ್ಕೂ ಮಾಡಿದ್ದೀನಿ. ಹಾಡುತ್ತ ನಡಿ ಕನ್ನಡ ಕಲಿ ಅಂತ ಅಮೇರಿಕಾ ಮಕ್ಕಳಿಗೋಸ್ಕರ ಒಂದು ಮಾಡಿದ್ದು. ಅಂದರೆ ಅವರು ಹಾಡ್ತಾ ಹಾಡ್ತಾ ಅದನ್ನು ಕನ್ನಡನೂ ಕಲಿಬೋದು ಅಂತ ಹೇಳಿ ಪ್ರತಿಯೊಂದು ಆ ಅಂತ ಅಕ್ಷರಕ್ಕೆ ಎರಡೆರಡು ಲೈನ್ ಒಂದು ಹಾಡುಗಳು ಮಾಡಿದ್ದು ನನಗೆ. ಅವ್ರು ತುಂಬ ಇಷ್ಟಪಟ್ಟರು. ಆಹಾ ತನಕ ಆಯಿತು, ಆಮೇಲೆ ಕಾಕಾಗಾಗ್ನ ಬರಲಿಲ್ಲ ಅವ್ರಿಗೆ.
<laughs> ಈಗ ವಚನಗಳ ಬಗ್ಗೆನೂ ಕೂಡ ನಿಮಗೆ ಆಸಕ್ತಿ ಜಾಸ್ತಿ.
ವಚನಗಳ ಆಸಕ್ತಿಗಿಂತ ಹೆಚ್ಚಿಗೆ ಅವ್ರು ಬಂದರು ಮಾಡ್ಕೊಡಿ ಅಂತ ಹೇಳಿದಾಗ ಅವಾಗ ವಚನದ ಬಗ್ಗೆ ನಂಗೊಂದು ಆಸಕ್ತಿ ಹುಟ್ಟಿತು.
ಓಕೆ.
ಹೌದು, ಯಾಕೆಂದ್ರೆ ನಮ್ಮ ತನಕ ಬಂದಾಗಲೇ ಅದ್ರ ಬಗ್ಗೆ ತುಂಬ ಕುಲಂಕುಷವಾಗಿ ಯೋಚನೆ ಮಾಡ್ತೀವಿ ನಾವು. ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ ಅವರು ಹೇಳಿದ್ರು ಮಾಡೋಕ್ಕೆ.
ಹ್ಮ್ ಹ್ಮ್
ನೂರ ಎಂಟು ನಾನು ಮತ್ತು ಡಾಕ್ಟರ್ ರೋಹಿಣಿ ಮೋಹನ್ ಹಾಗೂ ರತ್ನಮಾಲಾ ಪ್ರಕಾಶ್ ಅಷ್ಟು ಜನರು ಹಾಡಿದ್ದೀವಿ ವಚನಾಮೃತ ಅಂತ. ಆಮೇಲೆ ಸಾಕಷ್ಟು ಸಿ ಡಿಗಳು ಕ್ಯಾಸೆಟ್ಗಳು ಮಾಡಿದ್ದೀನಿ. ಅದರಲ್ಲಿ ಶ್ರೀರಾಮ ವೈಭವ ಅಂತ, ಅಭಿಸಾರಿಕೆ, ಅರಳು ಮಲ್ಲಿಗೆ, ತನು ನಿನ್ನದು, ಸತ್ಯಸಾಯಿಬಾಬಾ, ಚಿನ್ನದ ಗೀತೆಗಳು ಅಂತ, ಅದು ಇವಾಗ ಹೇಳಿದ್ನಲ್ಲ ಹಾಡುತ್ತನಲ್ಲಿ ಕನ್ನಡ ಕಲಿ ಅಂತ ಒಂದು. ರಾಘವೇಂದ್ರ ಮೇಲೆ ಮಾಡಿದ್ದೀನಿ, ಅದು ಎಸ್ ಪಿ ಬಿ ಹಾಡಿದ್ದಾರೆ. ಶ್ರೀಕೃಷ್ಣ ಲೀಲಾ ಅಂತ ಅದು ಜಾನಕಿಯವರು ಹಾಡಿದ್ದಾರೆ. ತುಂಬ ಸಾಕಷ್ಟು ಸಿಡಿಗಳೆಲ್ಲ ಬಂದಿದೆ. ಸುಮಾರು ಒಂದು ಅರವತ್ತೆಪ್ಪತ್ತು ಸಿಡಿಗಳು ನನ್ನ ಮ್ಯೂಸಿಕ್ ಡೈರೆಕ್ಷನ್ನಲ್ಲಿ ಬಂದಿದೆ.
ಇನ್ನು ನಾವು ಈ ನಾಟಕ ಮತ್ತೆ ನೃತ್ಯ ನಾಟಕಗಳಿಗೆ ಬರೋದಾದ್ರೆ ಅಲ್ಲಿ ಕೂಡ ನಿಮ್ಮ ಸಂಗೀತ ಸಂಯೋಜನೆ ಇದೆ. ಎಷ್ಟು ನಾಟಕಗಳಿಗೆ ನೀವು ಸಂಗೀತ ನೀಡಿದ್ರೆ ಮ್ಯಾಮ್?
ತುಂಬ ನಾಟಕಗಳೇನು ಮಾಡಿಲ್ಲ. ಆದರೆ ಹುಲಿಯ ನೆರಳು ಅಂತ ಇಂಡಸ್ಟ್ರಿಯಲ್ ಕಾಂಪಿಟೇಷನ್ಗೆ I T ಅವ್ರಿಗೆ ಮಾಡಿಕೊಟ್ಟಿದ್ದೆ, ಅದು ಫಸ್ಟ್ ಪ್ರೈಸ್ ಬಂದಿತ್ತು.
ಆಮೇಲೆ ಮಾಳವಿಕಾ ಅಂತ ಒಂದು ಡಾನ್ಸ್ ಡ್ರಾಮಾ, ಅದು ಕೂಡ ಹಾಡಿದ್ದು ಉಂಟು, ಮಾಡಿದ್ದು ಉಂಟು.
ಹ್ಮ್
ಹಾಗೆ ಆಮೇಲೆ ಇನ್ನೊಂದು ಶ್ರವಣ ಬೆಳಗೊಳದಲ್ಲಿ ಹನ್ನೆರಡು ವರ್ಷಕ್ಕೊಂದ್ಸಲ
ಮಹಾಮಸ್ತಕಾಭಿಷೇಕ.
ಅದರಲ್ಲೂ ನಾನೊಂದು ಗೀತರೂಪಕ ಮಾಡಿದ್ದೆ.
ಈ ದೂರದರ್ಶನ ಮತ್ತೆ ಆಕಾಶವಾಣಿಗೂ ಕೂಡ ನೀವು ಮ್ಯೂಸಿಕ್ ಫೀಚರ್ಸ್ನ ಮಾಡಿಕೊಟ್ಟಿದ್ದೀರಾ.
ಹೌದು, ಸಾಕಷ್ಟು ಫೀಚರ್ಸ್, ದೀಪಾವಳಿ ಫೀಚರ್ಸು, ಯುಗಾದಿ ಫೀಚರ್ಸು, ಆಮೇಲೆ ಅಲ್ಲೂ ಅಷ್ಟೇ, ದೂರದರ್ಶನದಲ್ಲೂ ಅಷ್ಟೇ, ಒಂದು ಹಬ್ಬ ಬಂದಾಗ ನಾಲ್ಕು ಹಾಡು ಐದು ಹಾಡು ಒಟ್ಟಿಗೆ ಮಾಡಿಕೊಡುವಂಥದ್ದು, ಹಾಡೋದು ಇರ್ತಿತ್ತು, ಪ್ಲಸ್ ಮಾಡೋದು ಇರ್ತಿತ್ತು.
ಅವುಗಳನ್ನ ಹೆಸರಿಸೋದಾದ್ರೆ?
ಸಾಕಷ್ಟು ಹಬ್ಬಗಳಿಗೆಲ್ಲ ಮಾಡಿದ್ದೀನಿ, ಫೀಚರ್ಸ್ ಎಲ್ಲ ಮಾಡಿದ್ದೀನಿ, ಮಹಿಳಾ ಇದಕ್ಕೋಸ್ಕರ ಮಾಡಿರ್ತೀವಿ.
ಒಬ್ಬ ಕವಿ ನಿಮ್ಮ ಮುಂದೆ ಬಂದು ಒಂದು ಸಾಹಿತ್ಯವನ್ನ ನಿಮಗೆ ಕೊಟ್ಟಾಗ ನಿಮ್ಮ ಆಲೋಚನಾ ಲಹರಿ ಸಂಗೀತದ ಮೂಲಕ ಹೇಗೆ ಹೊರಗೆ ಬರುತ್ತೆ ಮ್ಯಾಮ್? ಹೀಗೆ ಸಂಗೀತ ನೀಡಿದ್ರೆ ಈ ಒಂದು ಹಾಡು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮ್ಗೆ ಹೇಗೆ ಅನ್ಸುತ್ತೆ?
ಒಬ್ಬ ಕವಿ ನಮ್ಗೆ ಒಂದು ಕವನ ಕೊಟ್ಟಾಗ, ಕವಿ ವೃತ್ತ ಆಕಾಶವಾಣಿಯಿಂದ ಯಾವುದೋ ಒಂದು ಕವನ ಕಳಿಸ್ತಾರೆ, ನಾವು ಒಂದು ಎರಡು ಸಲ ಮೂರು ಸಲ ಓದಿದ ತಕ್ಷಣ ಅದ್ರದ್ದು ಲಯ ಫಸ್ಟ್ ಹಿಡ್ಕೋತೀವಿ. ಏನು ರಿದಮ್ ಏನು ಬರುತ್ತೆ, ಅದು ಯಾವ ತಾಳದಲ್ಲಿ ಬರುತ್ತೆ ಅನ್ನೋದೊಂದು ಹಿಡ್ಕೊಂಡ್ರೆ, ಆಮೇಲೆ ಅದು ಮೂಡು ಅಲ್ಲಿ ಏನಿದೆ ಅಲ್ಲಿ, ಅಥವಾ ಏನಾದರೂ ಶೃಂಗಾರ ಇದೆಯಾ, ಅಥವಾ ಏನಾದ್ರು ಬೇಸರ ಇದೆಯಾ, ಅಥವಾ ಒಂದು ಪ್ರಕೃತಿ ಇದೆಯಾ ಅನ್ನೋದೊಂದು ನಮಗೆ ಹೊಳೆಯುತ್ತೆ. ಆಮೇಲೆ ಇಂಥ ರಾಗನೇ ಹಾಕಬೇಕು ಅಂತ ನಾನು ಅದೆಲ್ಲ ಮಾಡ್ಕೊಳ್ಳಲ್ಲ. ಆ ಟೈಮಲ್ಲಿ ಅದೊಂದು ಮೂಡಲ್ಲಿ ಯಾವ ಭಾವನೆಗಳು ಬರುತ್ತವೋ ಅದನ್ನು ಹಾಕೊಂಡೆ ನಾನು ಇದುವರೆಗೂ ಮಾಡ್ಕೊಂಡು ಬಂದಿರೋದು. ನಾಲ್ಕು ಸಲ ಓದ್ತೀನಿ, ಅದ್ರಲ್ಲಿ ಎಲ್ಲೋ ಒಂದು ಇಷ್ಟ ಆಗಿ ಏನೋ ಒಂದು ಎಳೆ ಬರುತ್ತೆ ನನಗೆ ಅದರಲ್ಲಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ನಾನು. ಆವಾಗ ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆ ಸಾಯಿ ಲಕ್ಷ್ಮಿಯವರು ಆಕಾಶವಾಣಿನಲ್ಲಿ ಒಂದು ಸರ್ಕಸ್ ಆನೆ ನಲ್ಲಿ ಅಂತ ಒಂದು ಕವನಗಳು ಬರೆದಿದ್ರು. ಅದು ಅದು ಪೇಪರಲ್ಲೂ ಪ್ರಕಟವಾಗಿತ್ತು. ಅದನ್ನು ಒಂದು ರೂಪಾಂತರ ಮಾಡಿಕೊಂಡು ಇದು ಮಾಡೋಕ್ಕೆ ಕೊಟ್ಟರು, ಎಲ್ಲ ಮಕ್ಕಳ ಹತ್ರನೇ ಹಾಡ್ತಿದ್ದು ಅಂತ. ಅದನ್ನು ನಾನು ಇಲ್ಲಿ ನಾನು ಮ್ಯೂಸಿಕ್ ಮಾಡಿದ್ದೆ. ಅವರ ಸ್ಕ್ರಿಪ್ಟೆಲ್ಲ ಅವರೇ ಬರೆದಿದ್ರು ಸಾಯಿ ಲಕ್ಷ್ಮಿಯವರು. ಅದಕ್ಕೆ ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂತು. ಅದೊಂದು ದೊಡ್ಡ ಹೆಗ್ಗಳಿಕೆ ಅನ್ಕೋತೀನಿ. ಬೇಕಾಷ್ಟು ಆಕಾಶವಾಣಿ ಎಷ್ಟು ಬೇಕಾಷ್ಟು ಜನ ಮಾಡ್ತಾ ಇದ್ದಾರೆ, ಆ ಕಾಂಪಿಟೇಷನ್ ಬೇಕಾಷ್ಟು ಜನ ಇದ್ದಾಯಿದ್ರು. ಬಟ್ ನಮ್ಮ ಸರ್ಕಸ್ ಆನೆ ನಲ್ಲಿಗೆ, ನಲ್ಲಿ ಅನ್ನೋದು ನಾನೇ ಹೆಸರು ಅಷ್ಟೇ, ಸರ್ಕಸ್ ಆನೆ ನಲ್ಲಿಗೆ ಫಸ್ಟ್ ಪ್ರೈಸ್ ಬಂತು. ಅದನ್ನು ಬಹಳ ಖುಷಿಯಾಗುತ್ತೆ.
ಈ ಪ್ರಶಸ್ತಿ ಪುರಸ್ಕಾರಗಳನ್ನ ನಾವು ಒಮ್ಮೆ ಮೆಲುಕು ಹಾಕಿದ್ರೆ,
ಪ್ರಶಸ್ತಿ ಪುರಸ್ಕಾರಗಳಿಗೋಸ್ಕರ ಯಾವ ಕೆಲಸನೂ ನಾನು ಮಾಡಿಲ್ಲ. ಆಮೇಲೆ ಯಾವತ್ತೂ ನಾನು ಎಲ್ಲೂ ಹೋಗಿ ಏನೂ ಕೇಳೂ ಇಲ್ಲ, ಯಾಕೆ ಬಂದಿಲ್ಲ ನನಗಂತನೂ ಗೊತ್ತಿಲ್ಲ. ಅದು ತನ್ನಾಗೆ ನನ್ನ ಬೆನ್ನ ಹಿಂದೆ ಬಂದರೆ ಮಾತ್ರ ಅದು ನನಗೆ ನಂಗೆ ಸಲ್ಲುತ್ತೆ. ಅದರಲ್ಲೂ ಕೆಲವು ಸಲ ಅನ್ಕೋತೀವಿ, ನನ್ನಿಂತ ಸೀನಿಯರಿಗೆ ಕೊಡ್ಬೋದಿತ್ತಲ್ಲ ಅಂತ ನಾನು ತುಂಬ ಸಲ ಬೇಜಾರು ಮಾಡಿದ್ದು ಉಂಟು. ನಮ್ಮ ವರ್ಕ್ ಏನು ಏನು ನೋಡ್ತಾರೆ ಅಥವಾ ಬೇರೆಯವ್ರದ್ದು ಕಂಪ್ಯಾರಿಸನ್ ಸಿಗುತ್ತೆ, ಅಲ್ಲಿ ಏನೋ ಮಾಡಿರ್ತಾರೆ ಅವರು, ಆದರೂ ನನಗದು ಒಂದೊಂದ್ಸಲ ಬೇಸರ ಆಗುತ್ತೆ. ಬಟ್ ಬಂದಿದ್ದಕ್ಕೆಲ್ಲ ಖುಷಿ ಆಗುತ್ತೆ, ಅವ ನೀನು ಸ್ವಲ್ಪ ಜವಾಬ್ದಾರಿನೂ ಜಾಸ್ತಿ ಆಗುತ್ತೆ. ಸೊ ಅದು ಹಿಂಗೆ ಅಯ್ಯೋ ಈ ಕನ್ನಡ ರಾಜ್ಯೋತ್ಸವ ಅವಾರ್ಡ್ ಬಂದ್ಬಿಟ್ಟು ಏನು ಮಾಡ್ತಿಲ್ವ ಇವ್ರು ಸುಮ್ಮನೆ ಕೂತಿದ್ದಾರಲ್ಲ ಅನ್ಬಾರ್ದು ನನಗೆ. ಅದು ಖಂಡಿತ ಏನಾದರೂ ಒಂದು ತೊಡಸ್ಕೊತಾನೆ ಇರ್ತೀನಿ ನಾನು.
ಇನ್ನು ನಮ್ಮ ಇಂದಿನ ಜನಾಂಗದ ಯುವ ಜನತೆಯ ಸಂಗೀತದ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ಅಷ್ಟು ಏನು ವ್ಯತ್ಯಾಸಗಳಿಲ್ಲ. ಆಗಿನ ಒಂದು ಟೈಮ್ಗೆ ಆ ಥರ ಇತ್ತು, ಇವಾಗಿನ ಪೀರಿಯಡ್ಗೆ ಬೇರೆ ಥರ ಇದೆ ಅಂತ. ಬಟ್ ಸಾಹಿತ್ಯ ಅಂತ ಅಂದ್ಕೊಂಡಾಗ ಸ್ವಲ್ಪ ಜಾಳ ಆಗ್ತಿದ್ದೀನಿ ಈಗಿನ ಜನ್ರೇಷನ್ಗೆ ಅಂತ ಅನಿಸ್ತಾ ಇದೆ. ಆವಾಗ ನಾವು ಮಾಡ್ತಿದ್ದು ಹಾಡುಗಳು ಎಲ್ಲ ನೋಡಿದಾಗ, ಈವನ್ ಸಿನಿಮಾ ಹಾಡು ಕೂಡ ಅಷ್ಟೇ, ಕಂಪ್ಯಾರಿಸನ್ ಅದೇ ಥರ ನಮ್ಗೆ ಸಿಗೋದು. ಇವಾಗ ಏನಿಲ್ಲ, ಕೂತ್ಕೊಂಡು ನಿಂತ್ಕೊಳೋದೇ ಒಂದು ಹಾಡಾಗಿರುತ್ತೆ. ಅದಕ್ಕೇನು ಅದು ಯಾರು ಬೇಕಾದ್ರೂ ಮಾಡೋ ಥರ ಅದು. ಬಟ್ ಅದೇ ನಾವು ಕುವೆಂಪುದು, ಧಾರಾ ಬೇಂದ್ರೆ ಅವ್ರುಗಳ್ದು, ಯಾವ್ದು ಪುತಿನ ಅವ್ರದ್ದೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಕಷ್ಟವಾಗಿರ್ತಿತ್ತು ಹಾಡುಗಳು, ಅದೆಲ್ಲ ಅರ್ಥ ಇರ್ತಿತ್ತು, ಎಷ್ಟೊಂದು ಥರ ಅದು ಆಳವಾಗಿ ಹೋಗಿ ಮಾಡಬೇಕಾಗಿತ್ತು. ಆ ಥರ ಹಾಡುಗಳು ಇವಾಗ ತುಂಬ ಕಡಿಮೆ ಅನ್ಕೋತೀನಿ ನಾನು. ಅಷ್ಟೊಂದೇನು ಅವಾಗ ಬರ್ದಾಗೆ ಇಲ್ಲಿ ಯಾರು ಬರಿತಾ ಇಲ್ವೋ ಅಥವಾ ಬರ್ದಿದ್ದು ನಮಗೆ ಸಿಗ್ತಾ ಇಲ್ವೋ ಗೊತ್ತಿಲ್ಲ. ಖಂಡಿತ ಒಂದು ಲೆವೆಲ್ ಕಮ್ಮಿ ಆಗಿದೆ ಅಂತ ಅನ್ಕೊಂತೀನಿ ನಾನು.
ದೂರದರ್ಶನದಲ್ಲೂ ಕೂಡ ನಿಮ್ಮ ಕಾರ್ಯಸೇವೆ ಇತ್ತು ಈ ಹಿಂದೆ ಅಲ್ವಾ?
ಹೌದು, ನಾನೊಂದು ಮ್ಯೂಸಿಕಲ್ ಸೀರಿಯಲ್ ಮಾಡಿದ್ದೆ, ಸಂಗೀತಮಯನೇ ಅದು, ಶೃಂಗಾರ ತರಂಗ ಅಂತ ದೂರದರ್ಶನ್ಗೋಸ್ಕರ ಮಾಡಿದ್ದು. ಅದಾದಮೇಲೆ ರಾಗವಾಹಿನಿ ಅಂತ ಇನ್ನೊಂದು ಚಾನೆಲ್ಗೋಸ್ಕರ ಮಾಡಿದೆ, ಅದು ಬ ರಾಗ ಬೇಸ್ಡ್ ಕಾರ್ಯಕ್ರಮ. ಇನ್ನೊಂದು ಗೀತಾಂಜಲಿ ಅಂತ ಬರೀ ಭಾವಗೀತೆಗಳನ್ನೇ ಒಳಗೊಂಡದ್ದು, ಕರ್ನಾಟಕದಲ್ಲಿ ಮೂಲೆ ಮೂಲೆ ಇರೋ ಪ್ರತಿಯೊಬ್ಬ ಸಿಂಗರ್ನು ಕರೆಸಿ ಮಾಡಿ ಸುಮಾರು ಒಂದು ಎರಡು ವರ್ಷ ಮಾಡಿದ್ವು.
ಹ್ಮ್ ಹ್ಮ್
ಅದು ಇನ್ನೊಂದು ಚಾನೆಲ್ಗೋಸ್ಕರ ಮಾಡಿದ್ದು.
ಹ್ಮ್ ಹ್ಮ್
ಅದೇ ಈ ಥರ ಏನಾದರೂ ಒಂದು ಕಾರ್ಯಕ್ರಮಗಳು ಈ ಇತ್ತೀಚೆಗೆ ಏನಾಗಿದೆ ಅಂದರೆ, ಆಕಾಶವಾಣಿ ದೂರದರ್ಶನ ಬಿಟ್ಟರೆ ನಮ್ಮ ಭಾವಗೀತೆಗಳಿಗಾಗಲಿ ಯಾವುದಕ್ಕೂ ಸಂಗೀತಕ್ಕೆ ಯಾರು ಇಂಪಾರ್ಟೆನ್ಸ್ ಕೊಡ್ತಾನೆ ಇಲ್ಲ. ನಾವು ಏನಾದ್ರು ಸಂಗೀತ ಕೇಳಬೇಕು ಅಂದರೆ ದೂರದರ್ಶನದಲ್ಲಿರ್ಬೋದು ಅಥವಾ ಆಕಾಶವಾಣಿ ಬಿಟ್ಟರೆ ಬೇರೆ ಯಾವ ಚಾನಲ್ ಅವರು ಸೀರಿಯಲ್ ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಅದೊಂದು ಸ್ವಲ್ಪ ಬೇಸರ ಇದೆ. ಮೊದಲು ಮೊದಲು ಮಾಡ್ತಾ ಇದ್ರು, ಈಗ ರಾಘವಜನ ನಾನು ಮಾಡಿದೆ ಅಂತ ಹೇಳಿ ರಾಗವಾಹಿನಿ, ಗೀತಾಂಜಲಿ ಅಂತ. ಈಗ ಯಾವ ಚಾನಲ್ವರೆಗೂ ಇದು ಇಂಟ್ರೆಸ್ಟ್ ಇಲ್ಲ.
ಮ್ಯಾಮ್, ಸುಮಾರು ಸಿಡಿಗಳಿಗೆ ನೀವು ಸಂಗೀತವನ್ನ ನೀಡಿದ್ದೀರಾ, ಹಾಡಿದ್ದೀರಾ. ಎಲ್ಲೋ ಒಂದ್ ಕಡೆ ನಮ್ಮ ಮನಸ್ಸಿನಲ್ಲಿ ಒಂದು ಎರಡು ಹಾಡುಗಳು ಅಚ್ಚಳಿಯದೆ ಉಳಿದು ಬಿಡುತ್ತವೆ. ಅಂತಹ ಒಂದೆರಡು ಹಾಡುಗಳನ್ನ ನೀವು ನೆನಪು ಮಾಡ್ಕೊಳ್ಳೋದಾದ್ರೆ ಯಾವ ಹಾಡುಗಳು?
ನನಗೆ ಬಹಳ ಇಷ್ಟವಾಗಿರೋದು ತನು ನಿನ್ನದು ಅಂತ, ಅದ ನಂತರ ಪಲ್ಲವಗಳ ಪಲ್ಲವಿಯಲ್ಲಿ, ನಿರಂತರ, ಇವು ಸಾಕಷ್ಟಿದೆ.
ಓಕೆ ಓಕೆ
ನಿನ್ನ ಹೊರತು ಬದುಕು ಶೂನ್ಯ, ಸಾಕಷ್ಟು ಹಾಡುಗಳು ನೆನ್ಸ್ಕೊತೀನಿ. ಪಲ್ಲವಗಳ ಪಲ್ಲವಿಯಲ್ಲಿ ದರಿಗೆ ದರಿದೆ ಗೀತ, ಸಂಬೆಲರಲ್ಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ, ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಲತೆಗಳು ಮೈಗೊಪ್ಪಿದೆ ಕೆಂಪಿನ ಅಲಂಕಾರ, ಪಲ್ಲವಗಳ ಪಲ್ಲವಿಯಲ್ಲಿ ಗರಿಗೆದರಿದೆ ಗೀತ.
Akashvani ಬೆಂಗಳೂರಿಗೆ ಎಪ್ಪತ್ತು ವರ್ಷ ತುಂಬಿದೆ. ತಾವು ಎಪ್ಪತ್ತೆರಡರ ವಸಂತದಲ್ಲಿದ್ದೀರಾ.
ಹಾ,
ಈಗಿನ ಜೀವನವನ್ನ ಹೇಗೆ ಕಳೀತಾ ಇದ್ದೀರಾ ಮ್ಯಾಮ್? ಖುಷಿ ಅನ್ಸುತ್ತಾ? ಸ್ನೇಹ ಬಳಗ ಹೇಗಿದೆ?
ಈಗ ಇಲ್ಲ, ಮೊದಲು ಮೊದಲೆಲ್ಲ ಬಹಳ ಇಂಪಾರ್ಟೆಂಟ್ ಫಂಕ್ಷನ್ಗಳಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ರೆಕಾರ್ಡಿಂಗ್ ಇರ್ತಿತ್ತು. ಅದನ್ನೆಲ್ಲ ನಾನು ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಯಾವುದನ್ನು ಬಿಡೋದಿಲ್ಲ. ಎಲ್ಲ ನನ್ನ ಫ್ಯಾಮಿಲಿ ಜೊತೆ ಮೀಟ್ ಮಾಡೋದು ಅವೆಲ್ಲ ತುಂಬಾನೇ ಮಾಡ್ತಿದ್ದೆ. ಆಗ ನಂಗೆ ತುಂಬ ಸಾಕಷ್ಟು ಸ್ನೇಹಿತರು, ಹೊರಗಡೆ ತುಂಬ ಹೋಗಿ ಸುತ್ತೀವಿ. ಮೋಜು ಮಸ್ತಿಗೋಸ್ಕರ ಇವಾಗ ಇಟ್ಬಿಟ್ಟಿದ್ದೀನಿ ಜೀವನ.
ಶ್ರೋತೃಗಳೇ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಕಲಾಶ್ರೀ ಗೌರವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಸುಮಾರು ನೂರಕ್ಕೂ ಹೆಚ್ಚು ಕ್ಯಾಸೆಟ್ಸ್ ಮತ್ತು ಸಿಡಿಗಳಲ್ಲಿ ಹಾಡಿರುವ ಜೊತೆ ಜೊತೆಗೆ ಅರವತ್ತೆರಡು ಸಿಡಿಗಳಿಗೆ ಸಂಗೀತ ನಿರ್ದೇಶನ ಮತ್ತೆ ಎಂಬತ್ತಕ್ಕೂ ಹೆಚ್ಚು ಜಿಂಗಲ್ಗಳಿಗೆ ಸಂಗೀತ ಹಾಗೇನೆ ಧ್ವನಿಯನ್ನ ಕೂಡ ನೀಡಿದ್ದಾರೆ. ನಮ್ಮ ಆಕಾಶವಾಣಿಗೆ ಸಂಗೀತ ರೂಪಕಗಳನ್ನ ಮಾಡಿಕೊಟ್ಟಿದ್ದಾರೆ. ಯಶಸ್ಸಿನ ಗುಟ್ಟು ಅಡಗಿರೋದು ಪ್ರಯತ್ನ ಅನ್ನೋ ಬಂಗಾರದಂತಹ ಮೂರು ಅಕ್ಷರಗಳಲ್ಲಿ ಮಾತ್ರ. ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳಿಗೆ ಆಕಾಶವಾಣಿಯಿಂದ ಶುಭ ಹಾರೈಸೋಣ indu vishwanath ಅವರಿಗೆ. ಮ್ಯಾಮ್, ಕಾರ್ಯಕ್ರಮಕ್ಕೆ ಬಂದಿದ್ದು, ಭಾಗವಹಿಸಿದ್ದು ಎಲ್ಲ ಖುಷಿಯಾಯಿತು. ನಮಸ್ಕಾರ.
ಧನ್ಯವಾದಗಳು.
ಬೆಂಗಳೂರು ಆಕಾಶವಾಣಿಗೆ ಎಪ್ಪತ್ತು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಗಾಯಕಿ, ಸ್ವರ ಸಂಯೋಜಕಿ indu vishwanath ಅವರೊಂದಿಗೆ ಮಾತುಕತೆ ಕೇಳಿದ್ರಿ. ಮಾತನಾಡಿಸಿದವರು ಸಿ ನಾಗರತ್ನ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.